Koppal ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇಅರಳಿಹಳ್ಳಿ ಗ್ರಾಮದಲ್ಲಿ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸದ್ಭಕ್ತರೊಂದಿಗೆ ಸದ್ಭಾವನಾ ಯಾತ್ರೆಯ ಸಮಾರೋಪ ಸಮಾರಂಭ ಜರುಗಿತ್ತು. ಸತತ 6 ದಿನಗಳ ಕಾಲ ಪೂಜ್ಯರಾದ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗ್ರಾಮದ ಪ್ರತಿ ಮನೆ ಮನೆಗೆ, ಭಕ್ತರ ಮನೆಗೆ ತೆರಳಿ ಚಟ್ಟ ಕಟ್ಟುವ ದುಶ್ಚಟಗಳನ್ನ ಮಟ್ಟ ಹಾಕಲು ವ್ಯಸನಿಗಳಿಂದ ಸಂಕಲ್ಪ ಮಾಡಲಾಯಿತು. ಬುಧವಾರ ಸಂಜೆ ಗ್ರಾಮದ ತುಂಬೆಲ್ಲ ಮಹಿಳೆಯರು ನೆತ್ತಿಯ ಮೇಲೆ ಬತ್ತಿ ಹೊತ್ತುಕೊಂಡು ಜಾತಿ ಧರ್ಮ ಭೇದ ಭಾವ ಮರೆತು ಭಕ್ತರು ಸಂಭ್ರಮದಿಂದ ಊಟ ಮಾಡಿ ಸಂಭ್ರಮ ಪಟ್ರು. ಬುತ್ತಿಯನ್ನ ಹಂಚಿಕೊಂಡು ತಿನ್ನುವ ಪದ್ಧತಿಯನ್ನ ರೂಢಿಸಿಕೊಳ್ಬೇಕು. ಉಂಟು ಮಾಡುವ ಸಮಯ ಬಂದಾಗ ದೇಶದಲ್ಲಿ ನಮ್ಮ ಸೈನಿಕರು ಹೆಣ ಬೀಳ್ದಿರ್ಲಿ, ನನ್ನ ದೇಶದಲ್ಲಿ ರೈತನಿಗೆ ದವಸ ಧಾನ್ಯಗಳನ್ನ ಬೆಳೆಯುವಂತಹ ಶಕ್ತಿ ನೀಡಲಿ, ಈಗಿರುವ ನಮ್ಮ ದೇಶದಲ್ಲಿ ಗಡಿ ಕಾಯುವ ಸೈನಿಕನಿಗೆ ಆ ಭಗವಂತ ತಾಕತ್ತು ನೀಡಲಿ ಎಂದು ಮುಂಬತ್ತಿ ಹಚ್ಚಿ ದೇವರಲ್ಲಿ ಬೇಡಲಾಯಿತು. ವರದಿ Srikanth Gowda Mali Patil, Chanakya express news bureau, Yelburga.
ಜನಕ್ಕೆ ಕಾಣದ ಜೀವಿಯೊಂದು ಬಂದು ಜಗವ ತಲ್ಲಣಿಸುವುದು ನೋಡ ಗುಹೇಶ್ವರ. ಕಂಡ ಕಂಡದ್ದನ್ನೆಲ್ಲ ನಂದು ಅಂತೇಳಿ ಕೊಂಡುಕೊಂಡು ಹಟ್ಟ ಹಾಸದಿಂದ ಮೆರೆಯುವ ಜನಗಳೇ, ನಿಮಗೆ ಮುಂದೊಂದು ದಿನ ಬರ್ತದ ಸಂದರ್ಭ, ಕಾಣಲಾರದ ಒಂದು ಜೀವಿ ಬಂದು ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತದ ಅಂತ ಬರ್ದಿದ್ದ ಅಲ್ಲಮ ಪ್ರಭು. ಬಂತಲ್ಲ ಕೊರೋನಾ, ಯಾರಿಗಾರ ಕಾಣ್ತೇನೆ? ಎಂತೆಂತ ಡಾಕ್ಟರ್ ಹೋದ್ರ ಅದ್ರಾಗ ಡಾಕ್ಟರ್ನ ಬಿಡ್ಲಿಲ್ಲ, ರಾಜ ಮಹಾರಾಜನ ಬಿಡ್ಲಿಲ್ಲ, ಯಾವ MLA MPಗಳನ್ನ ಯಾರನ್ನೂ ಬಿಡ್ಲಿಲ್ಲ, ಎಲ್ಲರಿಗೂ ಬಡ್ಕೊಂಡ್ ಯಾರ್ಯಾರನ್ನ ತಗೊಂಡು ಹೋತಂದ್ರ ಎಲ್ಲ ಕೋಟಿ ಕೋಟಿ ಆಸ್ತಿ ಮಾಡಿದ್ರಲ್ಲ ಅವ್ರನ್ನ ಫಸ್ಟ್ ತಗೊಂಡೋಗೈತ ನೋಡ್ರಿ. ಬೇಕಾದ್ರೆ ನೀವು ಹಳ್ಳ್ಯಾಗ ಸತ್ತಿದ ಕಮ್ಮಿ, ದೊಡ್ಡ ದೊಡ್ಡ ಸಿಟ್ಯಾಗ ಹೋಗ್ಯಾವ ಎಲ್ಲ ಡಮ್ ಡಮ್ ಅಂತ. ಯಾರ ತಗೊಂಡೋಗ್ಯಾರೇನು? ಏನು ತಗೊಂಡು ಹೋಗಕ್ ಆಗಂಗಿಲ್ರಿ.